ನಮಸ್ಕಾರ. ಈಗ ನಮ್ಮ ವಿಶ್ರಮದಲ್ಲಿ ಧ್ಯಾನ ಕೇಂದ್ರ ಕಟ್ಟಡ ಶುರುವಾಗಿದೆ. ಇದು ನೋಡ್ತಾ ನೋಡ್ತಾ ನನಗೊಂದು kagga ನೆನಪಾಯಿತು. ಅದಕ್ಕೆ ತಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇಲ್ಲಿ ಅಡಿಪಾಯದಲ್ಲಿ ತಾವು ನೋಡ್ತಿರೋ ಹಾಗೆ ಅಲ್ಲಿ ಕಲ್ಲುಗಳೆಲ್ಲ ಹಾಕ್ತಾ ಇದ್ದಾರೆ. ಸ್ವಲ್ಪ ನೆಕ್ಸ್ಟ್ ಮುಂದಿನ ಹಂತಕ್ಕೆ ಅಲ್ಲಿ ಕಾಂಕ್ರೀಟೆಲ್ಲ ಹಾಕಿ ಅದನ್ನು ಮುಚ್ತಾರೆ, ಮತ್ತೆ ಅಡಿಪಾಯನ ಎತ್ತರ ಮಾಡ್ತಾರೆ. ತಮಗೆಲ್ಲ ಕನ್ಸ್ಟ್ರಕ್ಷನ್ ಕೆಲಸಗಳು ತಮಗೆ ಗೊತ್ತೇ ಇದೆ. ಇದು ನೋಡುವಾಗ ನನಗೊಂದು kagga ನೆನಪಾಯ್ತು. ಆ kagga ಹೀಗಿದೆ: ಕಟ್ಟಡದ ಪರಿಯ ನಿಟ್ಟಿಗೆಯಂತು ಕಂಡೀತು, ಗಟ್ಟಿ ನಿಲ್ಲದದು ಬೀಳೆ ಗೋಡೆ ಬಿರಿಯುವುದು, ಸೃಷ್ಟಿ ಕೋಟಿಯಲ್ಲಿ ನೀನೊಂದಿಟಿಗೆ ಸೊಟ್ಟಾಗೆ ಪೆಟ್ಟು ತಿನ್ನುವೆ ಜೋಕೆ ಮಂಕುತಿಮ್ಮ. ಎಷ್ಟು ಚೆನ್ನಾಗಿದೆ ಈ kagga. ಈ ಕಟ್ಟಡ ಕಟ್ಟಬೇಕಾದ್ರೆ ಇಟ್ಟಿಗೆ ಏನಿರುತ್ತೆ ಅದು ಗೋಡೆನಲ್ಲಿ ಸೇರ್ಕೊಂಡಿರುತ್ತೆ. ಅದು ಇಡೀ ಕಟ್ಟಡವನ್ನು ಅದಕ್ಕೆ ನೋಡೋದಕ್ಕೆ ಅವಕಾಶವೇ ಇಲ್ಲ. ಆದರೆ ಓ ನನಗೆ ನೋಡೋಕ್ಕೆ ಅವಕಾಶ ಇಲ್ಲ, ನನ್ನ ಮೇಲೆ ಪ್ಲಾಸ್ಟರ್ ಹಾಕ್ಬಿಟ್ಟಿದ್ದಾರೆ, ನನ್ನ ಸುತ್ತ ಸಿಮೆಂಟ್ ಇದೆ, ನಂಗೆ ನೋಡೋಕ್ಕೆ ಅವಕಾಶನೇ ಸಿಗ್ತಾ ಇಲ್ಲ ಅಂತ ಅದು ಬೇಜಾರು ಮಾಡ್ಕೊಂಡು ಸೊಟ್ಟಾಗ್ಬಿಟ್ರೆ ಗೋಡೆನೇ ಬಿದ್ದೋಗುತ್ತಂತೆ. ಹಾಗೆ ಈ ಬುನಾದಿ ನೋಡಿದಾಗ kagga ನೆನಪಾಯಿತು. ನಾವೆಲ್ಲರೂ ಹಾಗೇನೆ ಇಡೀ ಒಂದು ಸಮಾಜದಲ್ಲಿ, ಈ ಒಂದು ಸಂಸಾರದಲ್ಲಿ ಒಂದು ಇಟ್ಟಿಗೆ ಆಗಿರ್ತೀವಿ. ನಾವು ನಮ್ಮ ಅವಶ್ಯಕತೆ ಈ ಸಮಾಜಕ್ಕೆ ಅಥವಾ ನನ್ನ ಮೈಕ್ರೋ ಸಮಾಜಕ್ಕೆ ಅವಶ್ಯಕತೆ ಇದ್ದೇ ಇರುತ್ತೆ. ಅಯ್ಯೋ ನಂದಿಲ್ಲೇನಪ್ಪ ಒಂದು ಚಿಕ್ಕ ಇಟ್ಟಿಗೆ ನಾನು ಅಂತ ಅಂದ್ಕೊಂಡು ಬೇಜಾರು ಮಾಡ್ಕೊಳ್ಳೋದು ಅರ್ಥ ಇಲ್ಲ. ಇಡೀ ಸಮಾಜದಲ್ಲಿ ನಮ್ಮದು ಅಂತ ಒಂದು ಭಾಗ ಇದ್ದೇ ಇರುತ್ತೆ. ಅದನ್ನು ನಾವು ನಿರ್ವಹಿಸ್ತಾ ಹೋಗ್ತಿರ್ಬೇಕು. ಅದರಲ್ಲೇ ನಮ್ಮ ಸಾರ್ಥಕತೆಯನ್ನು ಕಂಡುಕೊಳ್ಬೇಕು. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಜೀವನಕ್ಕೆ ಉದ್ದೇಶ ಅಥವಾ ಅರ್ಥ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಜೀವನಕ್ಕೊಂದು ಸಾರ್ಥಕತೆ ಅಂತಿರುತ್ತೆ. ನಾವು ಎಷ್ಟು ಬದುಕ್ತಾ ಹೋಗ್ತೀವಿ ಮತ್ತು ಹೇಗೆ ಬದುಕ್ತಾ ಹೋಗ್ತೀವಿ, ಅದರಲ್ಲಿ ನಮಗೆ ಸಾರ್ಥಕತೆಯನ್ನು ಕಂಡುಕೊಳ್ಳೋಕೆ ಸಾಧ್ಯ ಇದೆ. ಅರ್ಥ ಮತ್ತು ಉದ್ದೇಶ ಪ್ರತಿಯೊಬ್ಬರಿಗೂ ಬದಲಾಗಬಹುದು. ಒಂದಿನ ಅರ್ಥ ಇದೆ ಅನ್ನಿಸ್ಬೋದು, ಒಂದಿನ ಅರ್ಥ ಇಲ್ಲ ಅನ್ನಿಸ್ಬೋದು. ಆದರೆ ಸಾರ್ಥಕತೆ ಇದೆಯಲ್ಲ, ಅದು ಅರ್ಥ ಮತ್ತು ಉದ್ದೇಶವನ್ನು ಮೀರಿದ್ದು ಮತ್ತು ಕೊನೆಯವರೆಗೂ ನಿರಂತರವಾಗಿ ಇರುವಂತಹ ಒಂದು ನಮ್ಮ ಜೀವನದಲ್ಲಿ ಅಂಶ ಅಂದರೆ ಅದು ಸಾರ್ಥಕತೆ ಅನ್ನೋದು ನನ್ನ ನಂಬಿಕೆ. ಹಾಗೆ ಗುಂಡಪ್ಪ ಇನ್ನೊಂದು ಕಗ್ಗದಲ್ಲಿ ಹೇಳ್ತಾರೆ, ದಿನ ದಿನವೂ ಕುಸಿದು ಕಟ್ಟಿಸಿಕೊಳ್ಳುವ ಗುಡಿ ವಿಶ್ವ, ಜನರೆಲ್ಲರ ಗುಡಿಯ ಕೆಲಸದಾಳುಗಳು, ಮನೆಯೇನು ನಾಡೇನು ಕುಲವೇನು ಮಠವೇನು ಎಣಿಸಲ್ಲ ವದೆಗೆಂದು ಮಂಕುತಿಮ್ಮ. ಪ್ರತಿದಿನ ಕಟ್ಟಿಸ್ಕೊಳ್ತಿರೋಂಥ ಗುಡಿಯಂತೆ ಈ ವಿಶ್ವ. ಅದು ಬರೀ ಕಟ್ಟಡ ಅಲ್ಲ, ಅದನ್ನ ಗುಡಿ ಅಂತಾರೆ, ಅದನ್ನ ದೈವಿಕವನ್ನಾಗಿಸ್ತಾರೆ ಗುಂಡಪ್ಪ. ದೈವಿಕತೆ ಇದೆ, ದೈವಿಕತೆಯನ್ನ ದೈವಿಕತೆಯನ್ನ ಗುಂಡಪ್ಪ ಕಾಣ್ತಾರೆ ಅಂತ ಅನ್ಬಹುದು.
ಆ ದೈವಿಕತೆಯನ್ನು ಕ- ಕಂಡು ದೈವತ್ವವನ್ನ ಅವರು ಗುಡಿ ವಿಶ್ವ ಅಂದ್ಬಿಡ್ತಾರೆ. ಈ ವಿಶ್ವವೊಂದು ಗುಡಿ, ವಸುದೇವ ಕುಟುಂಬಕಂ ಅಂತ ಹೇಗೆ ಹೇಳ್ತೀವಿ, ಈ ದೇಹವು ಕೂಡ ಬ್ರಹ್ಮಪುರಿ ಕಲ್ಮಶದ ವಲ್ಮೀಕವೆಂದೊಡಲ ಜರುಗಿದರು ಬ್ರಹ್ಮಪುರಿ ಎಂದು ಋಷಿಗಳಂದಿಹರೋ ಹಮ್ಮುಳ್ಳ ಹಯವ ಕಾಪಿಟ್ಟು ಕಡಿವಣ ತೊಡಿಸಿ ನಮ್ಮ ಗುರಿಗೈದಿಪದ ಮಂಕುತಿಮ್ಮ ಅಂತ ಹೇಳ್ದಂಗೆ ಇದು ಕಲ್ಮಶದ ವಲ್ಮೀಕ ಅನ್ಕೋಬೇಡ ದೇಹನ, ಇದು ಬ್ರಹ್ಮಪುರಿ ಅಂದಿದೆ. ಯಾಕೆಂದ್ರೆ ಭಗವಂತ ನೆಲೆಸಿದ್ದಾನೆ ಅಂತ. ಭಗವಂತ ಎಲ್ತಾನೆ ನೆಲೆಸಿಲ್ಲ, ಅವನೆಲ್ಲ ಕಡೆ ನೆಲೆಸಿದ್ದಾನೆ. ಹಾಗಾಗಿ ಭಗವಂತ ಎಲ್ಲೆಲ್ಲಿ ನೆಲೆಸಿದನೋ ಅದೆಲ್ಲವೂ ವೈಕುಂಠವೇ, ಅದೆಲ್ಲವೂ ಕೈಲಾಸವೇ. ಹಾಗಾಗಿ ಇಡೀ ಭಗವಂತನ ಒಂದ್ ಕಡೆ ಯಾವುದೋ ಒಂದು ಗುಡಿ ಅಂತ ನಾವು ಮಾಡ್ಕೊಂಡು ನಾವು ಪೂಜೆ ಮಾಡ್ತೀವಿ, ನಂಬಿಕೆಗೆ ಕೇಂದ್ರವನ್ನಾಗಿಸ್ಕೊಳ್ತೀವಿ. ಅದಿಲ್ಲ ಅಂತಲ್ಲ, ತಪ್ಪು ಅಂತನಲ್ಲ. ಆದ್ರೆ ಭಗವಂತ ಎಲ್ಲ ಕಡೆ ಇದ್ದಾನೆ ಅನ್ನೋ ಒಂದು ಸಮಷ್ಟಿ ಮತ್ತೆ ಪರಿಪೂರ್ಣ ದೃಷ್ಟಿಯಲ್ಲಿ ಕಂಡಾಗ ಇಡೀ ಜಗತ್ತೇ ನಮಗೆ ಒಂದು ಗುಡಿಯಾಗಿ ಕಾಣಿಸುತ್ತೆ. ಅದಕ್ಕೆ ಗುಂಡಪ್ಪ ಅಂದ್ರೆ ಬಹುಜನಂ ಕೈ ಮುಗಿಯುವ ತೀರ್ಥದೊಳು ಕ್ಷೇತ್ರದೊಳು ಮಹಿಮೆಯಲ್ಲಿದ್ದೇನು ಸಂಶಯಿಸಬೇಡ, ವಿಹಿತ ಗೈದವರಾರು ವಸತಿಯಂ ದೈವಕ್ಕೆ ಮಹಿಮೆ ಮನ ಸೋತಡಿಯು ಮಂಕುತಿಮ್ಮ ಅಂತ. ಅಲ್ಲೆಲ್ಲ ಅಲ್ದೇವಿದಾನ ಇಲ್ದೇವಿದಾನ ಅಂತ ನಾವು ಪ್ರಶ್ನೆ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮಹಿಮೆ ಮನ ಸೋತಡಿಯೋ ಮಂಕುತಿಮ್ಮ, ಇಲ್ಲಿಂದ ಭಕ್ತಿಯಿಂದ ಬೇಡ್ಕೊಂಡ್ರೆ ಅಲ್ಲೇ ಮಹಿಮೆ ಆಗತ್ತಪ್ಪ. ವಿಹಿತ ಗೈದವರಾರು ವಸತಿಯಂ ದೈವಕ್ಕೆ, ಭಗವಂತ ಎಲ್ಲೆಲ್ಲ ಇದ್ದಾರೆ, ಎಲ್ಲೆಲ್ಲ ಇದ್ ಎಲ್ಲ ಕಡೆ ಇದ್ದಾನೆ ಅಂದಮೇಲೆ ಅವನ ಪರ್ಮನೆಂಟ್ ಅಡ್ರೆಸ್ ಅಂತ ಯಾರು ಕೊಡೋಕ್ಕಾಗತ್ತೆ? ಸಾಧ್ಯ ಇಲ್ಲ. ಅವನೆಲ್ಲ ಕಡೆ ಇರೋದ್ರಿಂದ ಇಡೀ ವಿಶ್ವವೇ ಒಂದು ಗುಡಿ ಇದು. ಮತ್ತೆ ದಿನ ದಿನವೂ ಕಟ್ಟಿಸಿಕೊಳ್ಳುವಂತಹ ಗುಡಿ. ಯಾಕೆಂದ್ರೆ ಇವತ್ತಿದ್ದಂಗೆ ನಾಳೆ ಇರಲ್ಲ. ಇವತ್ತು ನಾವಿದ್ದೀವಿ, ನಾಳೆ ನಾವಿರಲ್ಲ. ಇಲ್ಲಿ ಎಲ್ಲವೂ ಹೋಗಿ ಬಂದು ಆಗ್ತಿರುತ್ತೆ. ಇಂತಹ ಒಂದು ದಿನ ದಿನ ಕಟ್ಟಿಕೊಳ್ಳುವ ಗುಡಿ ಈ ವಿಶ್ವವಾದ್ರಿಂದ ಇಲ್ಲಿ ಮನೆ, ಮಠ, ಶಾಲೆ, ಕಟ್ಟಡ ಯಾವುದೇ ಇರ್ಬೋದು, ಅದೆಲ್ಲವೂ ನನ್ನ ಜೀವನ, ನನ್ನ ಜೀವನದಲ್ಲಿ ಇರುವಂಥ ನನ್ನ ಸಂಸಾರ, ಸಮಾಜ, ಇವೆಲ್ಲವನ್ನು ನಾವು ದಿನ ಅಲ್ಲಿ ಕಟ್ಕೊಂಡು ಹೋಗ್ತಿರುವಂಥ ಆಳುಗಳು. ನಾವಿಲ್ಲಿ ಯಾರು ಪರ್ಮನೆಂಟ್ ಆಗಿ ಉಳಿಯೋರಲ್ಲ, ನಾವೆಲ್ಲ ಇಲ್ಲಿ ಆಳುಗಳು. ನಮ್ಮ ಕೆಲಸವನ್ನು ನಾವು ಮಾಡ್ತಾ ಹೋಗ್ಬೇಕು. ನಾನಿಲ್ಲಿ ಒಂದು ಅಯ್ಯೋ ಒಂದು ಇಟ್ಟಿಗೆ ಅಂತ ಅನ್ಕೊಂಡು ನಾವು ಬೇಸರ ಪಡಬಾರ್ದು. ಕಸಬರಗೆ ಆಗಿಳಕ್ಕೆ ಮಂಕುತಿಮ್ಮ ಅಂದ್ಬಿಡ್ತಾರೆ. ಈ ಜಗತ್ತಿಗೆ ಒಂದು ಕಸಬರಗೆ ಆಗು ಅಂದ್ಬಿಡ್ತಾರೆ ಗುಂಡಪ್ಪ. ಹಾಗೆ ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆ ಆಗು, ತಮಗೆಲ್ಲ kagga ಗೊತ್ತೇ ಇದೆ. ಹಾಗೆ ಅಂತಹ ಒಂದು ಅಹಂಕಾರವನ್ನ ತೊರೆಯುವಂತಹ, ಇಲ್ಲಿ ನಾನೊಂದು ಇಟ್ಟಿಗೆಯಲ್ಲಿ ನನ್ನದು ಒಂದು ಪಾಲಿದೆ, ಅದು ನನ್ನ ಕರ್ತವ್ಯವೂ ಇದೆ, ಅದನ್ನ ನಾನು ಪ್ರೀತಿಯನ್ನು ನಿಭಾಯಿಸ್ಬೇಕು ಅಂತ ಹೋದಾಗ ಈ ವಿಶ್ವಗುಡಿ ದಿನದಿನ ಕಟ್ಟೋದಕ್ಕೆ ಸುಲಭ ಆಗತ್ತೆ. ಇದನ್ನ ಯಾಕೆ ನಾವು ಕರಿ ಪರಿಕಲ್ಪನೆ ಬೇಕು ಅಂದ್ರೆ, ನನಗವಾಗ ಜಿಗುಪ್ಸೆಗಳು, ಮನಸ್ತಾಪಗಳು, ಚಿಕ್ಕ ಪುಟ್ಟ ವಿಷಯಕ್ಕೆ ವೈಮನಸ್ಸುಗಳು ಬರೋದಿಲ್ಲ. ನನ್ನ ನನ್ನ ಕರ್ತವ್ಯದ ಕಡೆಗೆ ನನಗೆ ಗಮನ ಹೆಚ್ಚಾಗತ್ತೆ. ಮತ್ತೆ ಕರ್ತವ್ಯ ನಿಭಾಯಿಸೋದಕ್ಕೆ ಬರುವಂತಹ ಒಂದು ಎಕ್ಸ್ಪೆಕ್ಟೇಷನ್ ಏನಿದೆ, ಅಪೇಕ್ಷೆ ಏನಿದೆ, ಅದು ಕೂಡ ಕಡಿಮೆ ಆಗತ್ತೆ. ಅವಾಗ ನನ್ನ ಕರ್ತವ್ಯ ನಿಭಾಯಿಸೋದ್ರಲ್ಲೇ ನಾನು ಖುಷಿ ಪಡ್ತಿರ್ತೀನಿ. ಆಟದೋಟವೇ ಲಾಭ ಮಂಕುತಿಮ್ಮ ಅಂದ ಹಾಗೆ ನಾನು ನನ್ನ ಕರ್ತವ್ಯವನ್ನು ನಿವಾ ನಿರ್ವಹಿಸುವುದರಲ್ಲೇ ನಾನು ಸಂತೋಷವನ್ನು ಪಡ್ತೀನಿ, ತೃಪ್ತಿಯನ್ನು ಪಡ್ತೀನಿ, ಮತ್ತು ಅದರಲ್ಲೇ ನಾನು ಸಾರ್ಥಕತೆಯನ್ನು ಕಂಡುಕೊಳ್ತೀನಿ. ಹಾಗಾಗಿ ಇಂಥ ಕಗ್ಗಗಳು ನಮಗೆ ಜೀವನದಲ್ಲಿ ಅನವಶ್ಯಕವಾಗಿ ಆಗುವಂಥ ದುಃಖ ಮತ್ತು ಹತಾಶೆಗಳನ್ನು ಕಡಿಮೆ ಮಾಡೋದ್ರಲ್ಲಿ ಇಂಥ ಕಗ್ಗಗಳು ಸಹಾಯ ಆಗತ್ತೆ ಅಂತ ನನ್ನ ಅಭಿಪ್ರಾಯ. ಹಾಗೆ ಮತ್ತೊಂದು ಕಗ್ಗದಲ್ಲಿ ಗುಂಡಪ್ಪ ಹೇಳ್ತಾರೆ, ಇದು ನಡೆಯಲಿಲ್ಲವುದು ನಿಂತು ಹೋಯಿತುನುತ್ತ ಎದೆಯುಬ್ಬೆ ಗವನೊಂದಿ ಕುದಿಯುತ್ತಿಹುದೇಕೋ, ಅಧಿಕಾರ ಪಟ್ಟವನು ನಿನಗಾರು ಕಟ್ಟಿಹರೋ, ವಿಧಿಯ ಮೇಸ್ತ್ರಿಯ ನೀನು ಮಂಕುತಿಮ್ಮ. ಈಗ ತಾನೇ ಹೇಳ್ದಂಗೆ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ನಾವು ಸುಮ್ಮನೆ ಕ್ರಿಬ್ ಮಾಡೋದಕ್ಕಿಂತ, ಕೊರಗೋದಕ್ಕೆ ಕೊರಗೋದಕ್ಕಿಂತ, ಶಪಿಸೋದಕ್ಕಿಂತ ನನ್ನನ್ನು ವಿಧಿ, ಅವನು ಗ್ರೇಟ್ ಗ್ರ್ಯಾಂಡ್ ಆರ್ಕಿಟೆಕ್ಟ್ ಒಬ್ಬ ಇದ್ದಾನೆ, ಅವನು ಹೇಳ್ದಂಗೆ ನಾವು ನಮ್ಮ ಕೆಲಸವನ್ನು ಮಾಡ್ತಾ ಹೋಗ್ತಿರ್ಬೇಕು. ಯಾಕೆ ಅಂದ್ರೆ ಇದು ವಿಶ್ವವೆನ್ನುವ ಗುಡಿ ಇದೆಯಲ್ಲ, ದಿನ ದಿನ ಕಟ್ತಾ ಹೋಗ್ಬೇಕು. ಹಾಗೆ ಕಟ್ಟೋದಕ್ಕೆ ನಾವು ಇಲ್ಲಿ ಆಳಾಗಿದ್ದೀವಿ, ನಾವಿಲ್ಲಿ ಮೇಸ್ತ್ರಿ ಆಗಿದ್ದೀವಿ. ಅವನೊಂದು ಗ್ರ್ಯಾಂಡ್ ಗ್ರ್ಯಾಂಡ್ ಆರ್ಕಿಟೆಕ್ಟ್ ಒಬ್ಬ ಇದ್ದಾನೆ, ಅವನು ಮಾಡಿಬಿಟ್ಟಿದ್ದಾನೆ ಎಲ್ಲನೂ. ಅದರಲ್ಲಿ ನಾವೊಂದು ಸಮಾಜ ಮಾಡ್ಕೊಂಡಿದ್ವಿ, ನಮ್ಮದೇ ನೀತಿ ನಿಯಮಗಳು ಅಂತಲೂ ಒಂದಷ್ಟು ಆಗ್ಬಿಟ್ಟಿದೆ. ಅದ್ರ ಮಧ್ಯೆ ನಾವು ನಮ್ಮ ವಿಶ್ವ ಗುಡಿಯಲ್ಲಿ ಒಬ್ಬ ಇಟ್ಟಿಗೆ, ನಾವೊಂದು ಇಟ್ಟಿಗೆಯಾಗಿ, ಒಬ್ಬ ಆಳಾಗಿ, ಮೇಸ್ತ್ರಿಯಾಗಿ ನನ್ನ ಸಂಸಾರವನ್ನು, ನನ್ನ ಸಮಾಜವನ್ನು, ನನ್ನ ಮೈಕ್ರೋ ಸಮಾಜ ಮತ್ತು ಮೈಕ್ರೋ ಸಂಸಾರವನ್ನು ಮೇಸ್ತ್ರಿಯಾಗಿ ನಾನು ಅದನ್ನು ಹೇಗೆ ನಿಭಾಯಿಸಬಲ್ಲೆ, ನಾನು ಆಳಾಗಿ ಅದನ್ನು ಎಷ್ಟು ಪ್ರೀತಿಯಿಂದ ಕಟ್ಟಬಲ್ಲೆ, ಇಟ್ಟಿಗೆಯಾಗಿ ಎಷ್ಟು ಆಧಾರವಾಗಿ ನಿಲ್ಲಬಲ್ಲೆ, ಇದರಲ್ಲಿ ನನ್ನ ಸಾರ್ಥಕತೆ ಎಷ್ಟಿದೆ ಅನ್ನೋದ್ರ ಕಡೆ ಗಮನ ಕೊಟ್ಟಾಗ ಹೇಳ, ಆಗ ನಮಗೆ ಈ ಆಗುವಂತಹ ಹತಾಶೆ, ಜಿಗುಪ್ಸೆ, ಖಿನ್ನತೆ ಇದೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಕರ್ತವ್ಯದ ಕಡೆಗೆ ಮನಸ್ಸಾಗತ್ತೆ. ಆಗ ನಾವು ಕರ್ಮವನ್ನು ಮಾಡ್ತೀವಿ, ಫಲವನ್ನು ಭಗವಂತನ ಬಿಡೋದಕ್ಕೆ ಸಾಧ್ಯ ಆಗತ್ತೆ. ಅದಕ್ಕೆ ಗುಂಡಪ್ಪ ಒಂದ್ ಕಡೆ ಹೇಳ್ತಾರೆ, ಒರಟು ಒರಟು ಕೆಲಸವ ಬದುಕು ಮಂಕುತಿಮ್ಮ ಅಂತ. ಇದು ಒರಟು ಕೆಲಸ, ಇದು ಏನೂ ಮಾಡೋಕ್ಕಾಗಲ್ಲ. ಆ ಒರಟು ಕೆಲಸದಲ್ಲಿ ನಾವು ಸೌಂದರ್ಯವನ್ನ ಕಾಣಬೇಕಾಗತ್ತೆ, ಆ ಒರಟು ಕೆಲಸದಲ್ಲಿ ಸಾರ್ಥಕತೆಯನ್ನ ಕಾಣ್ಬೇಕಾಗತ್ತೆ. ಹಾಗೆ ಮತ್ತೊಂದು ಕಗ್ಗದಲ್ಲಿ, ವಹಿಸು ಕೆಲ ಭಾರಗಳ ಸಹಿಸು ಕೆಲ ನೋವುಗಳ, ಪ್ರಹರಿ ಸರಿಗಳ ನನಿತು ಯುಕ್ತಿಗಳ ನರಿತು, ಮಹಿಯ ನಾಟಕದಿನಿ ಮನಸ್ಸಿಟ್ಟು ಕುಣಿ ಕುಣಿದು ವಿಹರಿಸಾತ್ಮಲಯದೆ ಮಂಕುತಿಮ್ಮ. ಕೆಲವೊಂದು ಭಾರಗಳನ್ನ ಸಹಿಸ್ಬೇಕು, ಕೆಲವೊಂದು ನೋವುಗಳನ್ನೂ ಸಹಿಸ್ಬೇಕು. ಅದನ್ನ ಸಹಿಸ್ತಾ ಮತ್ತೆ ಅನುಭವಿಸ್ತಾ ನಾವು ಕುಣಿಯೋದನ್ನು ಮರಿಬಾರ್ದು, ನಲಿಯೋದನ್ನ ಮರಿಬಾರ್ದು. ನಾವು ಹರ್ಷವನ್ನ, ಸಂತೋಷವನ್ನ, ನಮ್ಮಲ್ಲಿರುವ ಶಾಂತಿ ನೆಮ್ಮದಿಯನ್ನ ಕಳ್ಕೊಳ್ಳೋಕೆ ನಾವು ಹೋಗ್ಬಾರ್ದು. ಅದನ್ನ ಇಡೀ ಒಂದು ಜಗತ್ತಿನ, ನನ್ನ ಜೀವನ, ಸಂಸಾರ, ಸಮಾಜ ಇವೆಲ್ಲವೂ ಒಂದು ಲೀಲೆ ಅನ್ಕೊಳುತ್ತೆ. ಯಾಕೆಂದ್ರೆ ನಾವು ಹುಟ್ಟೋಕ್ಕೂ ಮುಂಚೆನೇ ಈ ಪ್ರಪಂಚ ಇತ್ತು, ನಾವು ಇದ್ದಾಗಲೂ ಇದೆ, ನಾವು ಹೋದ್ಮೇಲೂ ಇರುತ್ತೆ. ಅದು ತನ್ನದೇ ಧಾಟಿಯಲ್ಲಿ ನಡೀತಾ ಹೋಗ್ತಿದೆ. ಎಲ್ರಿಗೂ ಆ ಧಾಟಿಯನ್ನ ಬದಲಾಯಿಸೋದಕ್ಕೆ ಶಕ್ತಿ ಇಲ್ದಿರಬಹುದು, ಹಾಗಂತ ಆತ ಅಯೋಗ್ಯ ಅಂತನೂ ಅಲ್ಲ. ತನ್ನದೇ ಆದಷ್ಟು ಜೀವನದ ತನ್ನದೇ ಗೊಡವೆಗಳು, ನೋವು, ಹತಾಶೆಗಳಿರುವಾಗ ಆ ಧಾಟಿಯನ್ನ ಬದಲಾಯಿಸೋಕ್ಕಾಗಲ್ಲ ಅಂತಂದಾಗ ಎರಡು ಕೋಣೆ ಮಾಡ್ಕೊಂಡು ನಾವು ಮನದಲ್ಲಿ, ಎರಡು ಕೋಣೆಯ ನೀ ಮಾಡು ಮನದಾಲಯದ ಅಂತ ಗುಂಡಪ್ಪ ಹೇಳಿದಾಗೆ ಎರಡು ಕೋಣೆ ಮಾಡಿಕೊಂಡು ಹೊರಗಿನ ಕೋಣೆಯಲ್ಲಿ ನಾವು ಸಂಸಾರದ ಆಟಗಳನ್ನು ಆಡ್ತಾ ಒಳ ಕೋಣೆಯಲ್ಲಿ ನಾವು ನೆಮ್ಮದಿಯ ಬದುಕೋದನ್ನ ಕಲ್ತ್ರೆ ಕನಿಷ್ಠ ಈ ಜೀವನದ ತನ್ನದೇ ಆದ ಧಾಟಿ ಇದೆಯಲ್ಲ, ಆ ಒರಟು ಕೆಲಸವ ಬದುಕು ಮಂಕುತಿಮ್ಮ ಇದೆಯಲ್ಲ, ಅಂತಹ ಒರಟು ಕೆಲಸದಲ್ಲಿ ನಮಗೆ ಆಯಾಸ ಸ್ವಲ್ಪ ಕಡಿಮೆ ಆಗ್ಬೋದು, ಹತಾಶೆ ಕಡಿಮೆ ಆಗ್ಬೋದು. ಅದಕ್ಕೆಲ್ಲ ಈ ರೀತಿಯ ಆ, ಸಮಷ್ಟಿಯಲ್ಲಿ ನೋಡುವಂತಹ, ಸಮ್ಯಕ್ ದೃಷ್ಟಿಯಲ್ಲಿ ನೋಡುವಂತಹ, ಸಮ್ಯಕ್ ಜ್ಞಾನದಲ್ಲಿ ನೋಡುವಂತಹ ಅವಶ್ಯಕತೆ ಇದೆ ಅಂತ ನನಗೆ ಅನ್ಸುತ್ತೆ. ಜಗದ ಕಲ್ಯಾಣಗಳ ಆತ್ಮ ಕಲ್ಯಾಣವನ್ನು, ಜಗದ ಬೀದಿಗಳೊಳು ನಿಜಾತ್ಮ ಯಾತ್ರೆಗೆನು, ಜಗದ ಜೀವಿತದಿ ನಿಜ ಜೀವಿತದ ಪೂರ್ತಿಯನ್ನು ಬಗೆಯಲರಿತವನ್ನೇ ಸುಖಿ ಮಂಕುತಿಮ್ಮ. ಎಂಥ ಎಂಥ ಅದ್ಭುತ kagga ನೋಡಿ. ಜಗತ್ತಿನ ಒಳಿತಲ್ಲೇ ನನ್ನ ಒಳಿತನ್ನ ಕಾಣ್ಬೇಕಂತೆ. ಹೇಗೆ ಅರ್ಜುನ ಅಯ್ಯೋ ಇವ್ರನ್ನೆಲ್ಲ ನನ್ನವ್ರನ್ನೆಲ್ಲ ಕೊಲ್ಬೇಕಂತ ಕೇಳಿದಾಗ ಅವನು ಇವನು ಬರೀ ತನ್ನವರು, ತನ್ನ ಶಿಷ್ಯ, ಗುರುಗಳು, ಹಿರಿಯರು ಇದ್ರ ಬಗ್ಗೆ ಯೋಚನೆ ಮಾಡದೆ ಅಂತಹ ಒಬ್ಬ ಅಧರ್ಮಿ ರಾಜನಿಂದ ಪ್ರಜೆಗಳು ಆಳಲ್ಪಟ್ಟಾಗ ಅವ್ರಿಗಾಗೋ ನೋವು ಮುಂದೆ ಅರ್ಜುನನ ಅಥವಾ ಅಲ್ಲಿ ರಣರಂಗದಲ್ಲಿದ್ದಂತಹ ಆ ಜನರ ನೋವಿಗಿಂತ ಪ್ರಜೆಗಳ ನೋವು ಅವನಿಗೆ ಹೆಚ್ಚಾಗತ್ತೆ. ಇಂಥ ಅಧರ್ಮಿ ಕೈಲಿ ಕೊಟ್ಬಿಟ್ರೆ ಇನ್ ಹೇಗೆ ರಾಜ್ಯ ಆಳ್ಬೇಡ, ಆತನ ಕೈ ಸೇರೋದಕ್ಕಿಂತ ಧರ್ಮದ ಧರ್ಮದ ಆಧಾರಿತವಾಗಿ ರಾಜ್ಯ ಆಳೋರ್ ಕೈಲಿ ರಾಜ್ಯ ಇರಬೇಕು ಅಂತ ಆತ ಯುದ್ಧ ಮಾಡಿಸೋ ಹಾಗಾಗತ್ತೆ. ಹಾಗೆ ಜಗತ್ತಿನ ಕಲ್ಯಾಣದಲ್ಲಿ ನನ್ನ ಕಲ್ಯಾಣವನ್ನು ನೋಡೋದು ಸಾರ್ಥಕತೆ. ಅದರಲ್ಲಿ ಹೇಳಿದ ಜೀ ಬಗ ಜೀವನಕ್ಕೆ ಉದ್ದೇಶ ಇದೆಯೋ ಅರ್ಥ ಇದೆಯೋ ಗೊತ್ತಿಲ್ಲ, ಆದ್ರೆ ಸಾರ್ಥಕತೆ ಅಂತಿರುತ್ತೆ. ನಾವು ಎರಡೂವರೆ ಸಾವಿರ ವರ್ಷದಿಂದ ಬುದ್ಧ ಇದ್ದ ಅಂತ ಮಾತಾಡ್ತೀವಿ, ಸುಲಭ ಇವತ್ತು. ಹ್ಮ್ ಎರಡೂವರೆ ಸಾವಿರ ವರ್ಷದಿಂದ ಬುದ್ಧ ಇದ್ದ ಅಂದ್ಬಿಡ್ತೀವಿ. ಎರಡು ಸಾವಿರ ವರ್ಷದಿಂದ ಒಬ್ಬ ಶ್ರೀಮಂತ ವ್ಯಕ್ತಿ ಯಾರಿದ್ದ? ಎರಡೂವರೆ ಸಾವಿರ ವರ್ಷದಿಂದ ಒಬ್ಬ ಹೆಸರಾಂತ ಸಂಗೀತಗಾರ ಯಾರಿದ್ದ? ಎರಡು ಸಾವಿರ ವರ್ಷದಿಂದ ತುಂಬಾ ಚೆನ್ನಾಗಿ ಕೆಲಸ ಮಾಡುವಂತ ಯಾವುದೋ ಒಂದು ವೃತ್ತಿ ಸಂಬಂಧಪಟ್ಟ ವ್ಯಕ್ತಿ ಯಾರಿದ್ದ? ನಮ್ಗೆ ನೆನಪೇ ಇಲ್ಲ. ಅವತ್ತಿದ್ದ ದೊಡ್ಡ ವೀರಾದಿ ವೀರನ ಹೆಸರು ನೆನಪಿಲ್ಲ, ಅತಿ ದೊಡ್ಡ ಶ್ರೀಮಂತನ ಹೆಸರು ನಮ್ಗೆ ನೆನಪಿಲ್ಲ. ಎಲ್ಲವನ್ನು ತೊರೆದು ಸಮಾಜಕ್ಕೆ, ಪ್ರಪಂಚಕ್ಕೆ ಶಾಂತಿ, ಅಹಿಂಸೆ ಇದನ್ನು ಪ್ರತಿಪಾದನೆ ಮಾಡಿದಂತಹ, ಜ್ಞಾನವನ್ನ ನೀಡಿದಂತಹ, ಬೆಳಕನ್ನು ನೀಡಿದಂತಹ ಬುದ್ಧ ನಮ್ಗೆ ನೆನಪಿದ್ದಾರೆ. ಹನ್ನೆರಡನೇ ಶತಮಾನದ basavanna ವ್ರ ಕಾಲದಲ್ಲಿ ಯಾರು ಶ್ರೀಮಂತಿದ್ರು, ಯಾರು ದೊಡ್ಡ ಬಿಸ್ನೆಸ್ ಮೆನ್ ಇದ್ದ ನಮಗೆ ಗೊತ್ತಿಲ್ಲ. ಆದ್ರೆ ಇವತ್ತು ನಮ್ಗೆ basavanna ವ್ರು ನೆನಪಿದ್ದಾರೆ. ಹಾಗೆ ಎಲ್ಲ ಕಾಲಕ್ಕೂ ನೋಡಿ, ಕನಕದಾಸರ ಕಾಲದಲ್ಲಿ ಅತಿ ಶ್ರೀಮಂತ ವ್ಯಕ್ತಿ ಯಾರು ನಮಗೆ ಗೊತ್ತಿಲ್ಲ. ಅವ್ರ ಊರಲ್ಲಿ ತುಂಬಾ ಇದಾಗಿದ್ದವರು, ಹೆಸರಾಂತ ವ್ಯಕ್ತಿ ನಮಗೆ ಗೊತ್ತಿಲ್ಲ. ಎಲ್ಲವನ್ನೂ ತೊರೆದು ಸಾರ್ಥಕ ಬದುಕಿನ ಕಡೆಗೆ ನಡೆದ್ರಲ್ಲ, ಅವ್ರು ನಮ್ಗೆ ನೆನಪಿದ್ದಾರೆ. ಹಾಗೆ ಅದು ಈ ಕಾಲದಲ್ಲೂ ಕೂಡ ನಮ್ಗೆ ಎಷ್ಟೋ ಜನರು ಅವರ ಊರುಗಳು ನಮಗೆ ಆ ವ್ಯಕ್ತಿಗಳಿಂದ ಗೊತ್ತಾಗಿರುತ್ತೆ. ನಮಗೆ ನಾಗತಿಹಳ್ಳಿ ಚಂದ್ರಶೇಖರ್, ನಾಗತಿಹಳ್ಳಿ ಗೊತ್ತಾಗಿದ್ದು ನಮಗೆ ನಾಗತಿಹಳ್ಳಿ ಚಂದ್ರಶೇಖರಿಂದ, ಬರಗೂರು ರಾಮಚಂದ್ರಪ್ಪ, ಹೀಗೆ ಹಲವಾರು ಹೆಸರುಗಳನ್ನ ಅವ್ರು ಹೇಳ್ಬೋದು. ಕುಪ್ಪಳ್ಳಿ ವೆಂಕಟಪ್ಪ ಅಂತೀವಿ. ಸೊ ಕುಪ್ಪಳ್ಳಿ ನಮಗೆ ಆ ಪ್ರಾಂತ್ಯದಲ್ಲಿ ಹೆಸರು ಇರುತ್ತೆ, ನಾ ಇಲ್ಲ ಅಂತ ಹೇಳಲ್ಲ. ಆದ್ರೆ ಇಡೀ ನಮ್ಮ ಕುವೆಂಪು ಅಂತ ಹೇಳಿದ ತಕ್ಷಣ ಯಾವುದು ಕುಪ್ಪಳ್ಳಿ ವೆಂಕಟ ಪುಟ್ಟಪ್ಪ ಅಂದಾಗ ಅಲ್ಲಿ ಕುಪ್ಪಳ್ಳಿ ಬಂದ್ಬಿಡುತ್ತೆ. ಅದ್ರ ಜೊತೆಗೆ ಆ ವ್ಯಕ್ತಿಯ ಜೊತೆ ಜೊತೆಗೆ ಒಂದಷ್ಟು ಶಾಶ್ವತವಾಗಿ ನೆಲೆ ನಿಲ್ಲುವಂಥದ್ದಾಗ್ಬಿಡುತ್ತೆ. ಹಾಗೆ ಅಂತಹ ಒಂದು ಸಾರ್ಥಕ ಬದುಕಲ್ಲಿ ನಾವು ಬದುಕಿದಾಗ ಇಂತಹ ಒಂದು ಶಾಶ್ವತ ನೆಲೆ, ಅದಕ್ಕಿಂತ ಹೆಚ್ಚಾಗಿ ಸಮಾಜಕ್ಕೊಂದು ಒಳಿತಾಗುವಂತಹ ಪ್ರಯತ್ನ ನಡೆಯುತ್ತೆ. ಅದು ಯಾಕಂದ್ರೆ ಇದು ವಿಶ್ವ ಗುಡಿ, ಇದು ದಿನ ದಿನ ಕಟ್ತಾ ಹೋಗ್ಬೇಕು. ಯಾವತ್ತೋ ಒಂದಿನ ಕಟ್ಬಿಟ್ಟು ಅದರಲ್ಲೇ ವಾಸ ಮಾಡ್ತೀವಿ ಅನ್ನೋಕ್ಕಾಗಲ್ಲ. ಮನೆನೂ ಕೂಡ ಅದೆಷ್ಟೋ ವರ್ಷ ಮೇಲೆ ಕೆಡವಿಟ್ಟು ಮತ್ತೆ ಇನ್ನೊಂದು ಮನೆ ಕಟ್ತೀವಿ. ಅಂದರೆ ಸಮಾಜವನ್ನ ಸಾವಿರ ವರ್ಷದಿಂದ ಇದ್ದ ಹಾಗೆ ಇವತ್ತು ಇಟ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಇಟ್ಕೊಂಡ್ರೆ ಬಹುಶಃ ಕಷ್ಟವೂ ಆಗ್ಬಿಡುತ್ತೆ, ಸಫಕೇಟ್ ಆಗ್ಬಿಡುತ್ತೆ. ಹಾಗೆ ಇಂತಹ ಒಂದು ವಿಶ್ವಗುಡಿಯನ್ನು ಯಾವ ರೀತಿ ಕಟ್ತೀವಿ ಮತ್ತು ಯಾಕೆ ಕಟ್ಟಬೇಕು ವಿಶ್ವಗುಡಿಯನ್ನು, ನಾನು ಯಾಕೆ ಕಟ್ಟಬೇಕು ಅಂತ ನಾವು ಕೇಳ್ಬೋದು. ನಾವು ವಾಸ ಮಾಡ್ತಿರೋದು ಇದೇ ವಿಶ್ವದಲ್ಲಲ್ವಾ, ಇದೇ ಗುಡಿಯೊಳಗಲ್ವಾ, ಇದೇ ಸಂಸಾರದಲ್ಲಲ್ವಾ, ಇದೇ ಸಮಾಜದಲ್ಲಲ್ವಾ. ನಾವು ಸಮಾಜ ಸರಿಗಿಲ್ಲ, ಸಂಸಾರ ಸರಿಗಿಲ್ಲ, ಮತ್ತೊಂದು ಸರಿಗಿಲ್ಲ ಕೊರಗ್ತಾನೆ ಇದ್ರೆ ಕೊನೆಗೆ ಅಲ್ಲೇ ವಾಸ ಮಾಡ್ತಿರ್ತೀವಿ. ನಮ್ಮ ಮನೆ ನಾವೇ ಕಸ ಗುಡಿಸ್ಕೊಳ್ಬೇಕು. ಅದಕ್ಕೆ ಕಸಬರಗಿ ಹಾಗೂ ಇಳಕೆ ಮಂಕುತಿಮ್ಮ ಅಂತ ಗುಂಡಪ್ಪ ಅಂತಿದ್ದು. ನಾವು ಅದು ಅದಾಗಬೇಕು, ನಾವು ನಮ್ಮ ಕೈಗೆ ತಗೊಳ್ಬೇಕು. ನಮಗೆ ಇಲ್ಲ, ಪ್ರಪಂಚದ ಧಾಟಿಯನ್ನು ನಮ್ಮ ಕೈಲಿ ಪ್ರಶ್ನೆ ಮಾಡೋಕ್ಕೆ ಅಸಾಧ್ಯ ಆಗುತ್ತೆ ಕೆಲವು ಸಲ, ಅಥವಾ ಧಾಟಿಗೆ ಒಕ್ಕೊಳ್ಳೋದಕ್ಕಾಗಲ್ಲ, ಬದಲಾಯಿಸೋಕ್ಕಾಗಲ್ಲ ಅಂದಾಗ ಇಂಥ ಒಂದು ಸಾರ್ಥಕತೆ ಕಡೆಗೆ ನಡೀತಾ ಮತ್ತೆ ಎರಡು ಕೋಣೆ ಮಾಡ್ತಾ ಬದುಕೋದು ಬಹುಶಃ ಒಂದು ಉಪಾಯ ಅಂತ ನಾವು ಅಂದ್ಕೊಳ್ಬೋದು.
ಜೀವನವದೊಂದು ಕಲೆ, ಕಲೆಯ ಕಲಿಸುವುದೆಂತು? ಸಾವಿರದ ನಿಯಮ ಯುಕ್ತಿಗಳ ನೊರೆದೊಡೆಯುಂ ಆವುದೋ ಕುಶಲತೆಯೊಂದಿರದೆ ಜಯವಿರದು, ಆ ವಿವರ ನಿನ್ನೊಳಗೆ ಮಂಕುತಿಮ್ಮ.
ಜೀವನ ಒಂದು ಕಲೆ ಅಂತೆ, ಕಲೆ ಕಲ್ಸೋದು ಹೇಗೆ ಅಂತ ಕೇಳ್ತಾರೆ ಗುಂಡಪ್ಪ. ಅದು ನಮಗೆ ಗೊತ್ತಿರ್ಬೇಕಷ್ಟೇ. ಜೀವನನ ಆ ಜೀವನದ ಕಲೆಯನ್ನ ಕಲಿಯೋದು ನಮಗೆ ಬಿಟ್ಟಿರುತ್ತೆ. ಏನೇ ಎಲ್ಲ ಗೊತ್ತಿದ್ರು ಯಾವುದೋ ಒಂದು ಕುಶಲತೆ, ಯಾವುದೋ ಒಂದು ಸ್ಕಿಲ್ನ ಕೊರತೆಯಾಗೋ, ಯಾವುದೋ ಒಂದು ಜ್ಞಾನದ ಕೊರತೆಯಾಗೋ, ಅಥವಾ ಇಚ್ಛಾಶಕ್ತಿಯ ಕೊರತೆಯಿಂದನೋ, ಕ್ರಿಯಾಶಕ್ತಿಯ ಕೊರತೆಯಿಂದನೋ, ಜ್ಞಾನಶಕ್ತಿಯ ಕೊರತೆಯಿಂದನೋ, ಯಾವುದೋ ಒಂದು ಕೊರತೆಯಿಂದ ನಮ್ಮ ಕೆಲಸ ಹಾಳಾಗ್ಬಿಡ್ಬೋದು. ಅಥವಾ ಜೀವನದಲ್ಲಿ ನಮಗೆ ತಕ್ಷಣ ಒಂದು ವಾಯ್ಡ್ ಕ್ರಿಯೇಟ್ ಆಗ್ಬಿಡ್ಬೋದು. ಯಾಕೆ ಇವೆಲ್ಲ ಮಾಡ್ತಿದ್ದೀನಿ, ನಂಗೆ ಯಾಕೆ ಇವೆಲ್ಲ ಬೇಕಿತ್ತು, ಹೀಗೆ ಹಲವಾರು ಪ್ರಶ್ನೆಗಳು ಬಂದು ನಿಷ್ಕ್ರಿಯರಾಗ್ಬಿಡ್ಬೋದು ನಾವು. ಹಾಗಾಗಿ ಜೀವನದ ಕಲೆನ ಯಾರು ಕಲಿಸೋಕ್ಕಾಗಲ್ಲ, ನಾವೇ ಕಲಿಬೇಕು. ಮತ್ತು ಅದೆಲ್ಲಿದೆ ಅಂದರೆ ಆ ವಿವರ ನಿನ್ನೊಳಗೆ ಮಂಕುತಿಮ್ಮ ಅಂತಾರೆ. ಯಾಕಂದರೆ ಜೀವನ ಅನುಭವ ಇರುತ್ತಲ್ಲ, ಅದೇ ನಮಗೆ ವಿವರಣೆಯನ್ನು ಕೊಡುತ್ತೆ. ಮನಕ್ಕೆ ಪುಟ್ಟ ಸಂಸ್ಕಾರ ಮಂಕುತಿಮ್ಮ ಅಂತ ಗುಂಡಪ್ಪ ಅಂತಾರೆ. ಮನೆಯ ಮಠವೆಂದು ತಿಳಿ, ಬಂದು ಬಳಗವೇ ಗುರುವು, ಅನವರಿತ ಪರಿಚರ್ಯೆ ಅವರೊರೆವ ಪಾಠ, ನಿನಗುಳಿದ ಜಗವ ಮುಟ್ಟಿಪ ಸೇತು ಸಂಸಾರ, ಮನಕ್ಕೆ ಪುಟ್ಟ ಸಂಸ್ಕಾರ ಮಂಕುತಿಮ್ಮ ಅಂತ ಗುಂಡಪ್ಪ ಅಂದ ಹಾಗೆ ಆ ವಿವರ ನಿನ್ನೊಳಗೆ ಮಂಕುತಿಮ್ಮ ಅಂದಾಗ ಆ ಆ ವಿವರ ಎಲ್ಲಿದೆ? ಜೀವನದ ಕಲೆ ನಾ ಕಲ್ಸಕ್ಕೆ ಯಾರು ಆಗಲ್ಲ. ಆಮೇಲೆ ಜೀವನದ ಕಲೆ ನಮ್ಗೆ ಎಲ್ಲಿ ಗೊತ್ತಿದೆ ಅಂದರೆ ನನ್ನೊಳಗೆ ಗೊತ್ತಿದೆ. ಯಾಕೆ ಅಂದರೆ ಮನಕ್ಕೆ ಪುಟ್ಟ ಸಂಸ್ಕಾರ ಮಂಕುತಿಮ್ಮ. ನಾವು ಯಾವ ರೀತಿ ಸಂಸ್ಕಾರ ಬಳಸ್ ಬೆಳೆಸ್ಕೋತೀವೋ ಆ ರೀತಿಯ ಸಂಸ್ಕಾರ ನಮಗೆ ಜೀವನದ ಕಲೆಯನ್ನ ಕಲಿಸ್ಕೊಡುತ್ತೆ. ಅಂತಹ ಜೀವನದ ಕಲೆ ಈ ಒರಟು ಕೆಲಸವ ಬದುಕು ಮಂಕುತಿಮ್ಮ ಅಂತಿರುವಾಗ ಅಂಥ ಒರಟು ಕೆಲಸದಲ್ಲಿ ನಾವು ಇಟ್ಟಿಗೆಯಾಗಿ, ವಿಧಿಯ ಮೇಸ್ತ್ರಿಯಾಗಿ, ಈ ವಿಶ್ವಗುಡಿಯನ್ನು ಕಟ್ಟುವ ಆಳಾಗಿ, ನನ್ನದೇ ಈ ಮನೆ, ಇಲ್ಲಿ ನಾನೇ ವಾಸ ಮಾಡಬೇಕಾಗಿರೋದು, ಹಾಗಾಗಿ ಇದನ್ನು ಅಚ್ಚುಕಟ್ಟಾಗಿ ಕಟ್ಕೊಂಡು ಅಚ್ಚುಕಟ್ಟಾಗಿ ಬಾಳೋದು ಎಲ್ಲ ರೀತಿಯ ಪ್ರಯತ್ನ ಪಟ್ಕೊಂಡು, ಆಗ ಕುಶಲತೆಯ ಕೊರತೆಯಾದಾಗ ನನ್ನೊಳಗೆ ಸಂಸ್ಕಾರದ ಸಹಾಯವನ್ನು ಪಡೆದು ಈ ವಿಶ್ವದ ಗುಡಿಯನ್ನು ಎಲ್ಲರೂ ಕಟ್ಟೋಣ ಅಂತ ಹೇಳ್ತಾ ಮತ್ತೊಂದು ಸಂಚಿಕೆ ಸಿಗ್ತೀನಿ. ನಮಸ್ಕಾರ.